ಸ್ನೇಹಿತರೆ, ಈ ದಿನದ ವಿಡಿಯೋ ಈ ದಿನದ ವಿಡಿಯೋದಲ್ಲಿ ಅಮೋಘ ಅಸ್ತ್ರಗಳು, ದಿವ್ಯಾಸ್ತ್ರಗಳು, ಅದು ಸತ್ಯಯುಗದಲ್ಲಾಗಿರಬಹುದು, ವಿಶೇಷವಾಗಿ ಸತ್ಯಯುಗಕ್ಕಿಂತಲೂ ಮಿಗಿಲಾಗಿ ತ್ರೇತಾಯುಗದಲ್ಲಿ, ದ್ವಾಪರ ಯುಗದಲ್ಲಿ ಮತ್ತು ಪುರಾಣದ ಕಾಲಕ್ಷೇತ್ರಗಳಲ್ಲಿ ಬಳಸಲ್ಪಟ್ಟ, ಬಳಕೆಯಲ್ಲಿದ್ದಂತಹ ದಿವ್ಯ ಅಸ್ತ್ರಗಳನ್ನ ಈ ಕಲಿಯುಗದಲ್ಲಿ ಪೂಜಿಸುವುದರಿಂದ, ಆ ದಿವ್ಯ ಅಸ್ತ್ರಗಳನ್ನ ಈ ಕಲಿಯುಗದಲ್ಲಿ ಪೂಜಿಸುವುದರಿಂದ ಏನೇನು ಫಲಪ್ರಾಪ್ತಿಯಾಗತ್ತೆ. ಉದಾಹರಣೆಗೆ ಈಗಲೂ ಕೂಡ ಸುದರ್ಶನಾಸ್ತ್ರವನ್ನ ಪೂಜಿಸಲಾಗತ್ತೆ, ಮಂತ್ರಗಳ ಮೂಲಕ ಆರಾಧನೆಯನ್ನು ಕೂಡ ಮಾಡಲಾಗತ್ತೆ. ಶತ್ರು ಸಂಹಾರಕ್ಕಾಗಿ ಶತ್ರು ಸಂಹಾರಕ್ಕಾಗಿ ಸುಧನ ಸುದರ್ಶನ ಸುದರ್ಶನಾಸ್ತ್ರವನ್ನ ಪೂಜೆ ಕೈಕರ್ಯಗಳನ್ನು ಮಾಡಲಾಗುತ್ತೆ. ಹಾಗೆ ಆಗ್ನೇಯಾಸ್ತ್ರ, ವಾಯುವ್ಯಾಸ್ತ್ರ, ವರುಣಾಸ್ತ್ರ, ಇಂದ್ರದೇವರಿಗೆ ಸಂಬಂಧಪಟ್ಟಂತಹ ಇಂದ್ರಾಸ್ತ್ರ, ಅದಕ್ಕೆ ವಜ್ರಾಯುಧ ಅಂತ ಕರೀತೇವೆ. ಹಾಗೆ ಎಷ್ಟೆಷ್ಟು ದಿವ್ಯ ಅಸ್ತ್ರಗಳಿದ್ದಾವೆ. ಪಾಶುಪತಾಸ್ತ್ರ, ಬ್ರಹ್ಮಾಸ್ತ್ರ, ಸಾಕಷ್ಟು ಅಸ್ತ್ರಗಳಿದ್ದಾವೆ. ಆ ಅಸ್ತ್ರಗಳನ್ನ ಪೂಜಿಸುವುದರಿಂದ, ಈಗ ಮಳೆ ಬರ್ಬೇಕಂದ್ರೆ ವರುಣದೇವನ ಪ್ರಾರ್ಥನೆಯನ್ನ ಮಾಡ್ತೀವಿ, ಪೂಜೆಯನ್ನ ಮಾಡ್ತಾರೆ. ಅಥವಾ ಬಿಸಿಲು ಏನಾದ್ರೂ ಆ ಒಂದು ಅನುಕೂಲ ಲಭ್ಯ ಆಗ್ಬೇಕು, ಚಳಿಗಾಲವೇ ಹೆಚ್ಚಾಯ್ತು, ಮಳೆಯೇ ಹೆಚ್ಚಾಯ್ತು, ಮೋಡಗಳು ಕವಿಯಿತು, ಕೀಟಾಣುಗಳು ಹೆಚ್ಚಾದವು, ಶೀತ ಹೆಚ್ಚಾಯ್ತು, ಆ ಸಂದರ್ಭದಲ್ಲಿ ದೇಹ ಶಿಥಿಲಗೊಂಡವು, ಗಿಡ ಮರ ಪಶು ಪಕ್ಷಿ ಜೀವ ಜಂತು ಚಿಕ್ಕ ಪ್ರಮಾಣದಲ್ಲಿ ಇರ್ತಕ್ಕಂಥದ್ದೆಲ್ಲ ಕೂಡ ಹಾಳಾಗ್ತಾ ಹೋಯ್ತು. ಅಂತ ಸಂದರ್ಭದಲ್ಲಿ ಏನಾಯ್ತು, ನಾವು ಸೂರ್ಯದೇವನನ್ನು ಅವಶ್ಯವಾಗಿ ಪ್ರಾರ್ಥನೆಯನ್ನು ಮಾಡ್ತೇವೆ, ಪೂಜೆಯನ್ನು ಮಾಡ್ತೇವೆ, ಕೃಪೆ ತೋರು ಅಂತ. ಹಾಗೆಯೇ ಈ ಕಲಿಯುಗದಲ್ಲಿ ಈ ಅಸ್ತ್ರಗಳನ್ನ ಪೂಜಿಸೋದ್ರಿಂದ ಏನಾಗತ್ತೆ? ಈಗ್ಲೂ ಕೂಡ ಆ ಅಸ್ತ್ರಗಳೆಲ್ಲ ಇದ್ದಾವೆಯೇ ಅಂದ್ರೆ ಹೌದು. ತ್ರೇತಾಯುಗದಲ್ಲಿ, ದ್ವಾಪರ ಯುಗದಲ್ಲಿ ಬಳಕೆಯಾದಂತೆ ಈಗಿನ ಮಾನವ ಆ ರೀತಿಯಾದಂಥ ಅಸ್ತ್ರಗಳನ್ನ ಧಾರಣೆಯನ್ನ ಮಾಡ್ಕೊಳ್ಳಿಕ್ಕೂ ಯೋಗ್ಯರಿಲ್ಲ. ಆ ಶರೀರದ ಗಾತ್ರ, ಆ ದೇಹದ ಆಯಸ್ಸು ಆ ಶಕ್ತಿಶಾಲಿ ಅಸ್ತ್ರಗಳನ್ನ ಧಾರಣೆ ಮಾಡ್ಕೊಳ್ಳಿಕ್ಕೆ ಯೋಗ್ಯವೇ ಇಲ್ಲ. ಅಂದ್ರೆ ಶಕ್ತಿ ಕಡಿಮೆ, ಪ್ರಬಲತೆ ಇಲ್ಲ. ಹಾಗಿರುವ ಕಾರಣ ಈಗಿನ ಕಾಲಕ್ಕೆ ಆ ಅಸ್ತ್ರಗಳನ್ನ ಧಾರಣೆ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ, ಅದನ್ನ ಪ್ರಯೋಗ ಕೂಡ ಮೊದಲೇ ಮಾಡ್ಲಿಕ್ಕೆ ಆಗೋದಿಲ್ಲ. ಹೀಗಿದ್ದಾಗ ಧಾರಣೆ ಮಾಡೋದು ಬೇಡ, ಪ್ರಯೋಗ ಮಾಡೋದು ಬೇಡ. ಮೊದಲೆಲ್ಲ ಮಂತ್ರಶಕ್ತಿಯೇ ದೈವಶಕ್ತಿ. ಮಂತ್ರಗಳ ಆಹ್ವಾನೆಯಿಂದ ಆ ಅಸ್ತ್ರಗಳನ್ನ ಪ್ರಕಟಗೊಳಿಸಿ ಪ್ರಯೋಗವನ್ನ ಮಾಡ್ಲಾಗ್ತಾ ಇತ್ತು. ಅದಕ್ಕೆ ಅಲ್ಲಿ ಆ ಸಂದರ್ಭದಲ್ಲಿ ಧಾರಣೆ ಕೂಡ ಮಾಡ್ಬೇಕಾಗಿತ್ತು. ಅದಕ್ಕೆ ಶಕ್ತರಿದ್ರು, ಇಪ್ಪತ್ತೆರಡು ಅಡಿಯಲ್ಲ ಅದಕ್ಕಿಂತ ಹೆಚ್ಚಿನ ಎತ್ತರದಲ್ಲಿ ಗಾತ್ರದಲ್ಲಿ ಕೂಡ ಇದ್ರು. ಮೂವತ್ತೆರಡು ಅಡಿ, ನಲವತ್ತೆರಡು ಅಡಿ, ಅದಕ್ಕೂ ಮಿಗಿಲಾಗಿದ್ರು. ಅಷ್ಟೇ ಎತ್ತರ ಇದ್ರು ಅಂದ್ರೆ ಅವರು ಅಸ್ತ್ರಗಳನ್ನ ಧಾರಣೆ ಮಾಡ್ಲಿಕ್ಕೆ ಇನ್ನೆಷ್ಟು ಶಕ್ತಿಶಾಲಿಯಾಗಿದ್ರು ಅನ್ನೋದನ್ನ ಗಮನಿಸ್ಬೋದು. ಆದ್ರೆ ಈಗಿನ ಕಾಲಕ್ಕೆ ಅದನ್ನ ಧಾರಣೆ, ಆ ಅಸ್ತ್ರಗಳನ್ನ ಧಾರಣೆ ಮಾಡ್ಲಿಕ್ಕೆ ಆಗೋದಿಲ್ಲ. ಆ ಯೋಗ್ಯತೆ ಕೂಡ ಈ ಜೀವಕ್ಕೆ ಪ್ರಾಪ್ತಿ ಆಗ್ಲಿಕ್ಕೆ ಆಗೋದಿಲ್ಲ, ಅಷ್ಟು ಕಷ್ಟ ಸಾಧ್ಯ. ಹಾಗಿದ್ದಾಗ ಪೂಜೆ ಮಾಡೋದ್ರಿಂದ ಏನ್ ಫಲ ಲಭ್ಯ ಆಗ್ತಾ? ಸುದರ್ಶನ ಅಸ್ತ್ರವನ್ನ ನೀವು ಪೂಜೆ ಕೈಂಕರ್ಯಗಳನ್ನ ಮಾಡ್ತೀರಾ, ಮಂತ್ರಗಳನ್ನ ಹೇಳ್ತೀರಲ್ವ ಶತ್ರು ಸಂಹಾರಕ್ಕಾಗಿ. ಹಾಗಿದ್ದ ಮೇಲೆ ಅದರಿಂದ ನಿಮ್ಗೆ ಪ್ರಯೋಜನ ಕೂಡ ಲಭ್ಯ ಆಗ್ತಾ ಇರುತ್ತೆ. ಹಾಗೆ ಅನ್ಯ ಅಸ್ತ್ರಗಳು ಕೂಡ ಅಷ್ಟೆ. ಅನ್ಯ ಅಸ್ತ್ರಗಳನ್ನ ಪೂಜೆಯ ಕೈಂಕರ್ಯಗಳನ್ನ ನೀವು ಮಾಡುವುದರಿಂದ ನಮ್ಗೇನ್ ಪ್ರಯೋಜನ ಆಗುತ್ತೆ? ಈಗ ಆಗ್ನೇಯ ಅಸ್ತ್ರವನ್ನ ನಾವು ಆ ಪೂಜಿಸ್ತೇವೆ, ಪ್ರಾರ್ಥಿಸ್ತೇವೆ ಅನ್ಕೊಳ್ಳಿ. ಹಾಗೆ ವಾಯುವ್ಯಾಸ್ತ್ರ, ಪರ್ವತಾಸ್ತ್ರ, ಅನ್ಯ ಅಸ್ತ್ರಗಳೆಲ್ಲ ಕೂಡ ಇದ್ದಾವೆ. ಅವುಗಳನ್ನ ನಾವು ಪೂಜಿಸ್ತೇವೆ, ಪ್ರಾರ್ಥಿಸ್ತೇವೆ, ನಮ್ಗೇನ್ ಲಭ್ಯ ಆಗುತ್ತೆ? ಅವಶ್ಯವಾಗಿ ಅಸ್ತ್ರಗಳೆಲ್ಲವೂ ಕೂಡ ದೈವ ಶಕ್ತಿಗಳೇ ಆಗಿದ್ದಾರೆ. ನಾವೀಗ ಸೂರ್ಯದೇವನ ಸ್ಮರಣೆಯನ್ನ ಮಾಡಿದ್ರೆ, ಚಂದ್ರದೇವನನ್ನ ಸ್ಮರಣೆಯನ್ನ ಮಾಡಿದ್ರೆ, ಚಂದ್ರದೇವ ಮನಸ್ಸು ಕಾರಕ, ಸೂರ್ಯದೇವ ಜೀವಕಾರಕ ಅಲ್ವೇ? ಆ ಜೀವಕ್ಕೆ ಪ್ರಾಬಲ್ಯ ಲಭ್ಯವಾಗುತ್ತೆ. ಚಂದ್ರದೇವನನ್ನ ಪೂಜಿಸಿದಂತ ಪಕ್ಷದಲ್ಲಿ ಮನಸ್ಸು ಶುದ್ಧವಾಗಿ ಸಕಾರಾತ್ಮಕವಾಗಿರುತ್ತೆ, ಪ್ರೇರಣೆಯಿಂದ ಕೂಡಿರುತ್ತೆ. ಹಾಗೆಯೇ ಪ್ರತಿಯೊಂದು ಅಸ್ತ್ರಗಳೆಲ್ಲ ಏನಿದ್ದಾವೆ ಆ ದೈವಶಕ್ತಿಯನ್ನ ಆರಾಧಿಸುವುದರಿಂದ ಅವುಗಳ ಶಕ್ತಿ ಅನುಸಾರವಾಗಿ ಈಗಿನ ಕಾಲಕ್ಕೆ ಕಾರ್ಯ ಆಗಬೇಕಂತೇನಿಲ್ಲ. ಆಗ್ನೇಯಾಸ್ತ್ರ ಇದ್ದಂಥ ಪಕ್ಷದಲ್ಲಿ ಅದರಲ್ಲಿ ಬೆಂಕಿ ಶಕ್ತಿ, ಅದನ್ನ ನಾವೇನ್ ಮಾಡೋದು ಈ ಜನ್ಮದಲ್ಲಿ ಅಂತ ಅನ್ಕೋಬೋದು. ಆ ರೀತಿ ಆಗಲ್ಲ. ದೈವಶಕ್ತಿಯನ್ನ ಪೂಜೆ ಕೈಂಕರ್ಯಗಳನ್ನ ಮಾಡೋದ್ರಿಂದ ಎಲ್ಲಾ ಇಷ್ಟಾರ್ಥಗಳನ್ನ ನಿಮ್ಮ ಒಂದೇ ಇಷ್ಟ ದೈವದಲ್ಲಿ ನೀವು ಪ್ರಾರ್ಥನೆಯನ್ನ ಮಾಡುವಂತೆ ಆ ಅಸ್ತ್ರಗಳಿಗೆ ಸಂಬಂಧಪಟ್ಟಂತ ದೈವಶಕ್ತಿಯ ಕೃಪೆ ಎಂಬತಕ್ಕಂಥದ್ದು ಪ್ರಾಪ್ತಿಯಾದರೂ ಕೂಡ ಮನುಷ್ಯನ ಇಷ್ಟಾರ್ಥಗಳೆಲ್ಲವೂ ಕೂಡ ಪೂರ್ಣ ಆಗಲಿಕ್ಕೆ ಸಾಧ್ಯ ಇದೆ. ಒಂದು ದೈವಶಕ್ತಿಯ ಒಲುಮೆ ನಿಮಗೆ ಗೊತ್ತಿರುವಂತೆ ಸಮಸ್ತ ಜೀವರಾಶಿ ಎಲ್ಲವೂ ಕೂಡ ಭಗವಂತನ ಸಂತಾನ. ವಿವಿಧತೆಯಲ್ಲಿ ಏಕತೆ ಇದೆ. ಎಲ್ಲ ಭಿನ್ನ ಭಿನ್ನವಾಗಿದ್ರು ಕೂಡ ಎಲ್ಲ ಒಂದೇ. ಹಾಗೆ ಅಸ್ತ್ರಗಳಲ್ಲೂ ಕೂಡ ಅಷ್ಟೇ. ನೀವು ಸ್ಮರಣೆಯನ್ನ ಮಾಡೋದ್ರಿಂದ, ಪೂಜೆಯನ್ನ ಮಾಡೋದ್ರಿಂದ, ಪ್ರಾರ್ಥನೆಯನ್ನ ಮಾಡೋದ್ರಿಂದ, ಶಕ್ತಿಯನ್ನ ಪಡೆಯೋದ್ರಿಂದ, ಆಶೀರ್ವಾದವನ್ನ ಪಡೆಯೋದ್ರಿಂದ ಅವರು ವಿವಿಧತೆಯಲ್ಲಿದ್ದಂತಹ ಪಕ್ಷದಲ್ಲೂ ಕೂಡ ಏಕಸಂಗ್ರಹ ಒಂದೇ ಆಗಿರ್ತಾರೆ. ಅದರಿಂದಾಗಿ ಇಷ್ಟಾರ್ಥಗಳ ಪೂರ್ತಿಗೆ ಸಾಕಾರವಾಗುತ್ತೆ, ಮಾರ್ಗದರ್ಶನ ಕೂಡ ಪ್ರಾಪ್ತಿಯಾಗುತ್ತೆ. ಆ ಸಂದರ್ಭದಲ್ಲಿ ಈಗಿನ ಕಾಲಕ್ಕೆ ಪ್ರಸ್ತುತವೇ ಅನ್ನಂತಹ ಪಕ್ಷದಲ್ಲಿ ಖಂಡಿತ ಪ್ರಸ್ತುತ ಇದೆ. ಅದನ್ನ ಧಾರಣೆಯನ್ನ ಮಾಡಿ ಯುದ್ಧವನ್ನೇ ಮಾಡಬೇಕು ಅಂತ ಏನಿಲ್ಲ. ಆ ಶಕ್ತಿ ಸಾಮರ್ಥ್ಯ ಎಂಬತಕ್ಕಂಥದ್ದೇನಿದೆ ಅದು ಈ ಜೀವನದಲ್ಲಿ ಕಲ್ಯಾಣಕ್ಕೂ ದಾರಿಯಾಗತ್ತೆ, ಶ್ರೇಯಸ್ಸಿಗೂ ದಾರಿಯಾಗತ್ತೆ, ಕಾರ್ಯವೈಖರಿಯನ್ನ ಮಾಡಲು ಬಲ ಕೂಡ ಲಭ್ಯ ಆಗತ್ತೆ. ಆ ಈಗಿನ ಕಾಲದಲ್ಲೇ ನಾವು ಅದನ್ನೆಲ್ಲ ಧಾರಣೆ ಮಾಡ್ಕೊಂಡು ಯುದ್ಧ ಏನ್ ಮಾಡೋದಿಲ್ಲ. ಬುದ್ಧಿಮಂಡಲವಾದ್ರೂ ಬೇಕಲ್ಲವೇ, ಬುದ್ಧಿಶಕ್ತಿ ಆದ್ರೂ ಬೇಕಲ್ಲವೇ? ಬುದ್ಧಿಶಕ್ತಿಯು ಅಸ್ತ್ರವಲ್ಲವೇ? ಶಾರೀರಿಕ ಬಲಕ್ಕಿಂತ ಬುದ್ಧಿ ಬಲ, ಶಾರೀರಿಕ ಬಲದಲ್ಲಿ ಆ ಶರೀರದಲ್ಲಿ ಇರ್ತಕ್ಕಂತಹ ಗಾತ್ರ ಶಕ್ತಿ ಕೆಜಿ ಅನುಸಾರವಾಗಿ ಅನ್ಯ ಕೆಜಿಗಳನ್ನ, ಅಂದ್ರೆ ತೂಕ ನಾನು ಹೇಳ್ತಾ ಇರೋದು, ಸೋಲಿಸಬಹುದು ಅಥವಾ ಪತನಗೊಳಿಸಬಹುದು ಅಥವಾ ನಷ್ಟಗೊಳಿಸಬಹುದು ಅಥವಾ ನಿರ್ಮೂಲನೆಗೊಳಿಸಬಹುದು ಅಥವಾ ನಿಶೇಷ ಮಾಡಬಹುದು. ಈಗ ಒಂದು ನೂರು ಕೆಜಿ ತೂಕದ ದೇಹ ಮ್ಯಾಕ್ಸಿಮಮ್ ಅಂದ್ರೆ ಒಂದು ನೂರೈವತ್ತು ಕೆಜಿ ತೂಕದ ದೇಹವನ್ನ ನಷ್ಟಗೊಳಿಸ್ಬೋದು ಅಂತ ಇಟ್ಕೊಳ್ಳಿ, ಅಷ್ಟು ಪ್ರಯತ್ನವನ್ನ ಪಟ್ರೆ. ಆದ್ರೆ ಈ ಅಸ್ತ್ರಗಳ ಶಕ್ತಿ ಏನಿದೆ ಅದನ್ನ ಬುದ್ಧಿಮಂಡಲಕ್ಕೆ ತಗೊಳ್ಳಿ. ಈ ಬುದ್ಧಿ ಎಂಬತಕ್ಕಂಥ ಅಸ್ತ್ರ ನೂರ ಐವತ್ತು ಕೆಜಿ ಅಲ್ಲ, ಅಗಣಿತ ಕೆಜಿಗಳನ್ನು ಕೂಡ ನಷ್ಟಗೊಳಿಸಬಹುದು. ಮಹಾಭಾರತದಲ್ಲಿ ಶಕುನಿ ಮಾಮನನ್ನು ನೋಡಿದ್ದಾದರೆ ನಿಮಗೆ ಗೊತ್ತಾಗುತ್ತೆ.
ತೆರೆಮರೆಯಲ್ಲಿ ಕಾಯಿದ್ದಂತೆ ಕುಂಟು ದೇಹದಲ್ಲಿ ಎಂಟು ಚೇಷ್ಟೆಗಳನ್ನ ಮಾಡಿ, ನೂರೆಂಟು ಸಮಸ್ಯೆಗಳನ್ನು ಉತ್ಪನ್ನ ಮಾಡಿ, ಸಾವಿರಾರು ಕೃತ್ಯಗಳನ್ನ ಜರುಗಿಸಿ, ಅಗಣಿತವಾದಂತಹ ಕಾರ್ಯಗಳೆಲ್ಲವನ್ನೂ ಕೂಡ ಮಾಡಿಸುತ್ತೆ ಆ ಜೀವ. ಬುದ್ಧಿಮಂಡಲ ಯಾವುದು? ಬುದ್ಧಿಶಕ್ತಿ ಎಂಬತಕ್ಕಂಥದ್ದೇ ಯಾವುದೇ ಅಸ್ತ್ರಗಳಿಗೆ ಕಡಿಮೆ ಇಲ್ಲದಂತಹ ಅಸ್ತ್ರ. ಸಮಸ್ತ ಸೃಷ್ಟಿ ಎಲ್ಲವೂ ಕೂಡ ಈ ಬುದ್ಧಿಮಂಡಲದಿಂದ ರಚನೆ ಆಗಿರ್ತಕ್ಕಂಥದ್ದು. ಅದಕ್ಕೆ ಜ್ಞಾನ ಎಂದು ಕರೀತಾರೆ. ಹಾಗಾಗಿ ಅಸ್ತ್ರಗಳೆಲ್ಲ ಏನಿದೆ ಅದು ಬುದ್ಧಿಯಲ್ಲಿ ಬಳಕೆಯಾಗ್ತಕ್ಕಂತಹ ಶಕ್ತಿಯೇ ಆಗಿದೆ, ದೈವ ಕೃಪೆಯೇ ಆಗಿದೆ. ಆಗ್ನೇಯಾಸ್ತ್ರವನ್ನು ಪ್ರಾರ್ಥನೆ ಮಾಡಿದಂಥ ಪಕ್ಷದಲ್ಲಿ ಅಗ್ನಿದೇವನ ಕೃಪೆ ಲಭ್ಯವಾಗುತ್ತೆ, ಯಾವಾಗ ಬೇಕಾದ್ರೂ ಬಳಕೆ ಸಾಧ್ಯ. ವರುಣದೇವನ ಕೃಪೆ ಅವಶ್ಯವಾಗಿ, ಮಳೆ ಇತ್ಯಾದಿಗೆ ಬೇಕು, ಬಿಸಿಲು ಬೇಕು. ವಾಯುದೇವನ ಕೃಪೆ ಬೇಕು. ಆಗ್ನೇಯಾಸ್ತ್ರ, ವಾಯುವ್ಯಾಸ್ತ್ರ, ಪಾಶುಪತಾಸ್ತ್ರ ಅದನ್ನು ಪಡೆಯಲಿಕ್ಕೆ ಕಷ್ಟ ಇದೆ. ಪರ್ವತಾಸ್ತ್ರ, ಸಾಕಷ್ಟು ಅಸ್ತ್ರಗಳಿದ್ದ. ನಾಗ ನಾಗಪಾಶ ಈಗಲೂ ಕೂಡ ಪ್ರಸ್ತುತನ ಖಂಡಿತ. ಆ ಮಂತ್ರಗಳನ್ನ ಹೇಳುವ ಮೂಲಕ, ಉದಾಹರಣೆಗೆ ವಾಯುವ್ಯಾಸ್ತ್ರ, ಈ ಅಸ್ತ್ರವನ್ನು ವಿಶೇಷವಾಗಿ ತಂತ್ರವಿಧಾನ, ಸಕಾರಾತ್ಮಕ ತಂತ್ರವಿಧಾನದಲ್ಲಿ ಬಳಕೆ ಮಾಡಬಹುದು. ಹೇಗೆ? ಯಾವಾಗ ಈ ವಾಯುವ್ಯಾಸ್ತ್ರ ಅಂದ್ರೆ ಆ ದೈವದ ಕೃಪೆ ಪ್ರಾಪ್ತಿಯಾಗಿರುತ್ತೆ ಅಂತ ಸಂದರ್ಭದಲ್ಲಿ ಮಂತ್ರದ ಮೂಲಕ ಜೀವಕ್ಕೆ ಅಗಣಿತವಾದಂತಹ ವಾಯು ಪ್ರಾಪ್ತಿಯಾದಾಗ್ಲೂ ಜೀವ ಇರ್ಲಿಕ್ಕಾಗೋದಿಲ್ಲ. ಅತಿಯಾದಂತ ಈಗ ಬಿರುಗಾಳಿ ಬರ್ತಾ ಇರುತ್ತೆ, ನಿಂತ್ಕೊಳ್ಳಿ ನೋಡೋಣ, ಉಸಿರಾಡಿ, ಆಗೋದಿಲ್ಲ. ವಾಯು ಕಡಿಮೆ ಆದ್ರೆ ಅದು ಆಗೋದಿಲ್ಲ. ದೇಹದಲ್ಲಿ ಅಗ್ನಿತಾಪ ಕಡಿಮೆ ಆದ್ರೆ ಆಗ್ನೇಯಾಸ್ತ್ರ, ಅಗ್ನಿದೇವನನ್ನು ಪೂಜಿಸಿ ಪ್ರಾರ್ಥಿಸಿದರೆ ಆಗ್ನೇಯಾಸ್ತ್ರ. ಅಗ್ನಿತತ್ವ ಕಡಿಮೆ ಆದ್ರೆ ದೇಹದಲ್ಲಿ ಬದುಕೋದಿಲ್ಲ, ಅಗ್ನಿ ಜಾಸ್ತಿ ಆದ್ರೆ ಬದುಕೋದಿಲ್ಲ. ಇದೆಲ್ಲ ತಂತ್ರ ವಿಧಾನಗಳಲ್ಲವೇ. ವರುಣಾಸ್ತ್ರ ಅದು ಕೂಡ ಅಷ್ಟೇ. ತಾಂತ್ರಿಕಾರದಿಂದ ನೀರನ್ನ ಹೆಚ್ಚುಗೊಳಿಸಿದರೂ ಕೂಡ ದೇಹ ಅವನತಿಯನ್ನ ಕಾಣುತ್ತೆ, ನೀರು ಕಡಿಮೆ ಆದ್ರೂ ಕೂಡ ದೇಹ ಅವನತಿಯನ್ನ ಕಾಣುತ್ತೆ. ಹಾಗೆ ದೇಹಕ್ಕೆ ಬಳಕೆ ಮಾಡುವಂತೆ ಪ್ರಕೃತಿಗೂ ಕೂಡ ಬಳಕೆಯನ್ನ ಮಾಡ್ಬೋದು. ಹಿಂದೆಲ್ಲ ಮಾಡ್ತಾ ಇದ್ರು ನಮ್ಮ ಋಷಿಮುನಿಗಳೆಲ್ಲ, ಸಂಕಲ್ಪದ ಮೂಲಕ ಸಮುದ್ರವನ್ನ ಇಬ್ಬಾಗಿಸುತ್ತಿದ್ದರು.
ಅಂದ್ರೆ ನಿಮ್ಗೆ ನಾನು ಹೇಳಿದ್ದೇನೆ ಈಗಾಗಲೇ, ಒಂದೆರಡು ಸೆಂಟೆನ್ಸ್ ತಗೋತೀನಿ ಇದ್ರಲ್ಲಿ. ಋಷಿಮುನಿ ಋಷಿಮುನಿ ಪತ್ನಿ ಇದ್ರು. ಆ ಸ್ಥಳಕ್ಕೆ ಒಬ್ರು ಯೋಗಿ ಬರ್ತಾರೆ. ನಾನು ಜಪ ಮಾಡ್ಬೇಕು, ನಾನೊಂದು ಸಾಧನೆಯನ್ನ ಮಾಡ್ಬೇಕು, ಅದಕ್ಕೆ ನನಗೆ ಆಹಾರ ಬೇಕು ಅಂತ. ಆ ಸಂದರ್ಭದಲ್ಲಿ ಆಹಾರವನ್ನ ನನಗೆ ಒದಗಿಸಿ ಅಂತ ಆಯ್ತು ಅಂತಾರೆ. ಅವರು ಅದೊಂದು ತೀರಕ್ಕೆ ಹೋಗ್ಬಿಡ್ತಾರೆ, ಸಮುದ್ರದಿಂದ ಆ ಕಡೆ ತೀರಕ್ಕೆ ಹೋಗಿ ಜಪ ಮಾಡ್ತಾರೆ. ಆ ಸಂದರ್ಭದಲ್ಲಿ ಋಷಿಮುನಿ ಪತ್ನಿ ಹೋಗ್ಬೇಕು ಅಷ್ಟೊತ್ತಿಗೆ ತೀರ ಜೋರಾಗಿ ಮಳೆ ಬಂದ್ಬಿಡುತ್ತೆ. ಆ ಸಂದರ್ಭದಲ್ಲಿ ಅವರ ಗಂಡ ಋಷಿಮುನಿ ಮಂತ್ರವನ್ನು ಕೊಡ್ತಾರೆ, ಇದನ್ನ ಹೇಳ್ಕೊಂಡು ನೀವು ಹೋಗು, ದಾರಿ ಬಿಡುತ್ತೆ. ಅರ್ಥ ಆ ಸಂದರ್ಭದಲ್ಲಿ ಆ ಒಂದು ಸಮುದ್ರ ಏನಿದೆ ಅದು ಇಬ್ಬಾಗ ಆಗತ್ತೆ. ಅವರು ಹೋಗ್ತಾರೆ, ಅವ್ರು ಮುಂದಕ್ಕೆ ಹೋಗಿ ಆಹಾರವನ್ನ ಕೊಡ್ತಾರೆ. ಅಯ್ಯೋ ಅದೇನೋ ಬಂದ್ಬಿಡ್ತು, ಈಗ ನನ್ಗೇನೋ ಸಮುದ್ರ ಏನೋ ದಾರಿ ಬಿಡ್ತು, ಈಗ ನಾನು ಮನೆಗೆ ಹೋಗ್ಬೇಕು. ಆ ಸಂದರ್ಭದಲ್ಲಿ ಮತ್ತೆ ಸಮುದ್ರ ಇದಾಗಿದೆ, ನನಗೆ ಮಂತ್ರ ಮರ್ತೋಗ್ಬಿಟ್ಟಿದೆ ಹೇಳಿ ಅಂತ ಆ ಋಷಿಮುನಿ ಕೇಳಿದ್ರು. ಅವರು ಕೂಡ ಹೇಳ್ತಾರೆ, ನೀನ್ ಇಬ್ಬಾಗ ಮಾಡ್ಬೇಡ, ಅದ್ರ ಮೇಲೇನೆ ದಾರಿಯನ್ನ ಕ್ರಿಯೇಟ್ ಮಾಡ್ಕೊಂಡು ಹೋಗು ಅಂತ. ಆ ಸಂದರ್ಭದಲ್ಲಿ ಅವರ ಮಂತ್ರದ ಮೂಲಕ ಕೂಡ ಆ ಒಂದು ದಾರಿಯನ್ನ ಕ್ರಿಯೇಟ್ ಮಾಡ್ಕೊಂಡು ಹೋಗ್ಲಾಗುತ್ತೆ. ಅರ್ಥ ಇಷ್ಟೇ, ಯಾವುದೇ ರೀತಿಯಾದಂಥ ಅಸ್ತ್ರಗಳನ್ನ, ದಿವ್ಯಾಸ್ತ್ರಗಳು ಅವು ಸ್ವಯಂ ದೈವಶಕ್ತಿಗಳು. ಹಾಗಾಗಿ ಅವರ ಸ್ಮರಣೆ, ಮಂತ್ರ ಪಠನೆ, ಉಪಾಸನೆ ಮತ್ತು ಆರಾಧನೆ ಕೂಡ ಮಾಡಿದಂತಹ ಪಕ್ಷದಲ್ಲಿ ಅವು ಈಗಿನ ಕಾಲಕ್ಕೂ ಕೂಡ ಪ್ರಸ್ತುತ ಇದೆ, ಕಾರ್ಯವನ್ನ ಮಾಡಲಿಕ್ಕೆ ಸಾಧ್ಯ ಇದೆ. ದೇಹದ ಮೇಲಿನ ನಿಯಂತ್ರಣಗಳನ್ನು ಸಾಧಿಸಲು, ಪ್ರಕೃತಿಯ ಮೇಲಿನ ನಿಯಂತ್ರಣವನ್ನು ಸಾಧಿಸಲು ಈ ಆಯುಧ ಸಕಾರಾತ್ಮಕವಾಗಿ ಅನುಗ್ರಹವನ್ನ ಒದಗಿಸುತ್ತವೆ. ನಾನು ಮೊದಲೇ ಹೇಳಿದಂತೆ ಮಂತ್ರಶಕ್ತಿಯ ದೈವಶಕ್ತಿ ಆಯುಧವೂ ಕೂಡ ಅವರ ಒಂದು ಶಕ್ತಿ ಸ್ವರೂಪ. ಹಾಗಾಗಿ ಈಗಿನ ಕಾಲಕ್ಕೆ ಇದನ್ನ ನಮ್ಗೆ ಅಷ್ಟೊಂದು ಆಯಸ್ಸಿಲ್ಲ, ವಯಸ್ಸಿಲ್ಲ, ಇದೆಲ್ಲ ಪೂಜೆ ಮಾಡ್ಲಿಕ್ಕೆ ಆಗೋದಿಲ್ಲ, ನಮಗ್ ಮಾತ್ರ ಶತ್ರು ಸಂಹಾರಕ್ಕೆ ಸುದರ್ಶನ ಅಸ್ತ್ರ ಇದನ್ನ ಪೂಜೆಯನ್ನು ಮಾಡ್ತೀವಿ, ಪ್ರಾರ್ಥನೆಯನ್ನು ಮಾಡ್ತೀವಿ ಅಂತಾರೆ. ಅದು ಸರಿನೇ. ಈಗ ಆಯಸ್ಸು ಕಡಿಮೆ, ಅದರ ಜೊತೆಗೆ ತ್ವರಿತಗತಿಯಲ್ಲಿ ಕೆಲಸ ಆಗ್ಬೇಕು. ಆ ಕಾರಣಕ್ಕೆ ಅಂತಹ ಆಧ್ಯಾತ್ಮಿಕ ಮತ್ತು ಪೌರಾಣಿಕ ಮತ್ತು ಉನ್ನತ ಮಟ್ಟದ ಕಾರ್ಯಗಳಿಗೆ ಆ ಜೀವಶಕ್ತಿ ಅಷ್ಟೊಂದು ಆಧ್ಯಾತ್ಮಿಕವಾಗಿ ಪ್ರಬಲವಾಗಿರೋದೇ ಇಲ್ಲ. ಅದರ ಆಚರಣೆಯನ್ನ ಮಾಡ್ಲಿಕ್ಕೆ ಮನಸ್ಥಿತಿಗೆ ಹೋಗೋದೇ ಇಲ್ಲ. ಏ ಅದನ್ನ ಪಡೆದು ಈಗ ಏನಾಗ್ಬೇಕು, ನಾವೇನು ಯುದ್ಧ ಮಾಡಕ್ ಹೋಗ್ತೀವಾ ಎಂತಕ್ಕಂಥದ್ದು ಆ ಮನಸ್ಥಿತಿ ಇರುತ್ತೆ. ಆದಾಗ್ಯೂ ಕೂಡ ಈ ಒಂದು ದೈವಶಕ್ತಿಯ ಅನುಗ್ರಹ ಇದ್ದಂಥ ಪಕ್ಷದಲ್ಲಿ ದೇಹ ಎಂಬತಕ್ಕಂಥ ಕೋಟೆಯನ್ನ ಸುಭದ್ರಗೊಳಿಸಬಹುದು. ಯಾವುದರಿಂದ? ಯಾವುದೇ ಹೊರಗಿನ ದಾಳಿಯಿಂದ.
ತಾಂತ್ರಿಕ ಕಾರ್ಯಗಳೇನು ಜರುಗ್ತಾವೆ, ಆ ತಾಂತ್ರಿಕ ಕಾರ್ಯಗಳಲ್ಲಿ ನಾನು ಈಗಾಗಲೇ ಹೇಳಿದ್ದೇನೆ, ತತ್ವಗಳನ್ನ ಕಡಿಮೆಗೊಳಿಸ್ತಕ್ಕಂಥದ್ದು ಅಥವಾ ಹೆಚ್ಚುಗೊಳಿಸ್ತಕ್ಕಂಥದ್ದು. ಈ ಕಾರ್ಯವನ್ನು ಮಾಡಿದಂತಹ ಪಕ್ಷದಲ್ಲಿ ದೇಹ ಅವನತಿಯನ್ನ ಕಾಣುತ್ತೆ. ಯಾರಿಗೆ ಈ ಅಸ್ತ್ರಗಳನ್ನ ಪೂಜಿಸುವ, ಪ್ರಾರ್ಥಿಸುವ ಅಥವಾ ಆರಾಧಿಸುವ ಮನಸ್ಥಿತಿ ಇದ್ದು ಆರಾಧನೆಯನ್ನ ಮಾಡಿರ್ತಾರೆ, ಜಪವನ್ನು ಮಾಡಿರ್ತಾರೆ, ಶಕ್ತಿಯನ್ನ ಪಡೆದಿರ್ತಾರೆ, ಅಂತಹ ಸಂದರ್ಭದಲ್ಲಿ ತಾಂತ್ರಿಕ ಕಾರ್ಯಗಳೆಲ್ಲವನ್ನೂ ಕೂಡ ವಿಫಲಗೊಳಿಸಬಹುದು ಈ ಅಸ್ತ್ರಗಳ ಪೂಜೆ ಕೈಂಕರ್ಯಗಳಿಂದ. ದೇಹ ನಿರ್ಮಾಣವಾಗಿರದೆ ಐದು ತತ್ವಗಳಿಂದ. ಈ ಐದು ತತ್ವಗಳಲ್ಲಿ ವಿಶೇಷವಾಗಿ ಭೂತತ್ವ, ಜಲತತ್ವ, ಅಗ್ನಿತತ್ವ, ವಾಯುತತ್ವ. ಹಾಗಾಗಿ ಈ ದೈವಶಕ್ತಿಗಳನ್ನ ನಾವು ಆರಾಧಿಸಿದಲ್ಲಿ, ಮಂತ್ರ ಜಪತಪಗಳನ್ನ ಪ್ರಾರ್ಥನೆಯನ್ನು ಮಾಡಿದಲ್ಲಿ ಯಾವುದು ಕಡಿಮೆ ಆಗತ್ತೆ ಅದನ್ನು ಸಮಾನಾಂತರಕ್ಕೆ ತರಬಹುದು. ಅಗ್ನಿತತ್ವ ಕಡಿಮೆ ಆಯ್ತು, ಮನುಷ್ಯ ಸುತ್ತೋಗ್ತಾನೆ, ಅದನ್ನು ಸಮಾನಾಂತರಕ್ಕೆ ತರಬಹುದು ಮಂತ್ರಶಕ್ತಿಯ ಮೂಲಕ. ಅಗ್ನಿತತ್ವ ಜಾಸ್ತಿ ಆಯ್ತು, ಮತ್ತೆ ಸಮತೋಲನಕ್ಕೆ ತರಬಹುದು ಮಂತ್ರಶಕ್ತಿಯ ಮೂಲಕ. ಹಾಗೆ ನೀರಿನ ಅಂಶ ಆಗಿರ್ಬೋದು, ಹಾಗೆ ಉಸಿರಾಟಕ್ಕೆ ಸಂಬಂಧಪಟ್ಟಂತ ಸಮಸ್ಯೆಗಳು, ಎಷ್ಟು ಜನ heart attack heart attack heart attack ಅಂತ ಇಲ್ಲಿ ಆಗೋದೇ ಇದೇ ವ್ಯತ್ಯಾಸ ದೇಹದಲ್ಲಿ. ಒಂದು ವಾಯು ಹೆಚ್ಚಾಗತ್ತೆ, ನೀರ್ ಹೆಚ್ಚಾಗತ್ತೆ, ತಾಪ ಹೆಚ್ಚಾಗತ್ತೆ. ಇವು ಮೂರರಲ್ಲಿ ವಾತಪಿತ್ತ ಕಫ ಅಂತ ನಾವೇನ್ ಹೇಳ್ತೀವಿ, ಮೂರರಲ್ಲಿ ಯಾವ್ದು ವ್ಯತ್ಯಾಸ ಆದ್ರೂ ಆದ್ರೂ ಕೂಡ ಭೂತತ್ವ ವ್ಯತ್ಯಾಸವಾಗುತ್ತೆ, ಆಕಾಶ ತತ್ವ ವ್ಯತ್ಯಾಸವಾಗುತ್ತೆ. ಅದರಿಂದಾಗಿ ಈ ಅಸ್ತ್ರಗಳು ಈಗಿನ ಕಾಲಕ್ಕೂ ಕೂಡ ಪ್ರಸ್ತುತ ಮತ್ತು ಪರಿಣಾಮಕಾರಿ ಮತ್ತು ಫಲಕಾರಿ. ಹಾಗಾಗಿ ಆ ದೈವಶಕ್ತಿಯನ್ನ ಆರಾಧನೆ ಮಾಡೋದ್ರಿಂದ ಆಯುಧಗಳು ಅಂತ ನಾವು ಹೇಳ್ತೇವೆ, ಆದ್ರೆ ಅವರು ಸ್ವಯಂ ಶಕ್ತಿ, ಅವ್ರದ್ದೇ ಒಂದು ರೂಪ ಸಾಮರ್ಥ್ಯ ಎಂಬತಕ್ಕಂಥದ್ದಿದೆ. ಹಾಗಾಗಿ ಪೂಜೆ ಕೈಕರ್ಯಗಳನ್ನು ಮಾಡೋದ್ರಿಂದ ವಿಶೇಷವಾಗಿ ಈ ದೇಹದ ರಕ್ಷಣೆ ಸಾಧ್ಯ ಇದೆ. ಈ ದೇಹವೇ ಒಂದು ಯುದ್ಧ ಕ್ಷೇತ್ರ. ಇಲ್ಲಿ ನಡ್ತಕ್ಕಂಥ ಘಟನಾವಳಿಗಳನ್ನ ನೀವು ನೋಡಿಬಿಟ್ರೆ, ಒಂದು ಸಾವಿರಾರು ದೇಹಗಳನ್ನ ಉದಾಹರಣೆಯನ್ನಾಗಿ ತಗೋಬಿಟ್ರೆ ಇದೊಂದು ಯುದ್ಧ ಕ್ಷೇತ್ರ ದೇಹದಲ್ಲಿ ನಡ್ತಕ್ಕಂಥದ್ದು. ಅದು ಈ ಕಲಿಯುಗದಲ್ಲಿ ಸೂಕ್ಷ್ಮವಾಗಿ ನಡೀತಕ್ಕಂಥದ್ದೇ ಜಾಸ್ತಿ. ಹಾಗಾಗಿ ಈ ಅಸ್ತ್ರಗಳ ಸಹಾಯದಿಂದ ದೇಹ ಎಂಬತಕ್ಕಂಥ ದೇಗುಲವನ್ನ ರಕ್ಷಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಅದು ಯಾವ ವಿಧಾನದಿಂದ? ತಾಂತ್ರಿಕ ವಿಧಾನದಿಂದ. ತಾಂತ್ರಿಕ ವಿಧಾನ ದಾಳಿ ಮಾಡದಿದ್ದಂತಹ ಪಕ್ಷದಲ್ಲಿ ದೇಹ ಸದೃಢ ಮತ್ತು ಸುಭದ್ರವಾಗಿರುತ್ತೆ. ಇಲ್ಲದಿದ್ದಂತಹ ಪಕ್ಷದಲ್ಲಿ ದೇಹದಲ್ಲಿ ಆಂತರ್ಯುದ್ಧ, ಅಂತರ್ಯುದ್ಧ, ಆಂತರಿಕ ಯುದ್ಧಗಳು ನಡೀತಾ ಇರ್ತಾ. ಅದರಲ್ಲಿ ಇದೇ ಘಟನೆಗಳು ನಡೆಯೋದು. ಒಂದು ಅಗ್ನಿತತ್ವ, ಜಲತತ್ವ, ವಾಯುತತ್ವ ಇವು ಕಡಿಮೆ ಆಗೋದು, ಇಲ್ಲ ಹೆಚ್ಚಾಗೋದು. ಇದರಿಂದ ಏನಾಗುತ್ತೆ, ದೇಹದಲ್ಲಿ ವೈಪರೀತ್ಯ ಸಮಸ್ಯೆಗಳು ಉಂಟಾಗ್ತವೆ, ವೈಪರೀತ್ಯ ಉಂಟಾಗುತ್ತೆ. ಆಗ ಸಮಸ್ಯೆಗಳು ಉಸಿರಾಟಕ್ಕಾಗಿರ್ಬೋದು, ರಕ್ತಗಳು ಅಶುದ್ಧ ಆಗ್ತಕ್ಕಂಥದ್ದಕ್ಕಾಗಿರ್ಬೋದು. ನೀರು ಕಡಿಮೆ ಆದ್ರೆ ಏನಾಗುತ್ತೆ, ದೇಹ ಒಣಗೋಗುತ್ತೆ.
ವಾಯು ಸಂಚಾರ ಕಡಿಮೆ ಆದ್ರೆ ಜೀವಶಕ್ತಿ ಕಡಿಮೆ ಆಗುತ್ತೆ. ಅಗ್ನಿತಾಪ ಕಡಿಮೆ ಆದ್ರೆ ಎಷ್ಟೇ ಗಟ್ಟಿ ದೇಹ ಆದ್ರೂ ಆರೋಗ್ಯಪೂರ್ಣವಾಗಿರೋದಿಲ್ಲ. ಈ ರೀತಿಯಾದಂಥ ಸಮಸ್ಯೆಗಳು ಉತ್ಪನ್ನವಾಗ್ತಾವೆ. ಅವುಗಳ ರಕ್ಷಣೆಗೆ ಇವು ಈಗ ದೇಹ ಎಂಬತಕ್ಕಂಥ ಯುದ್ಧ ಕ್ಷೇತ್ರದಲ್ಲಿ ಸ್ವಯಂ ರಕ್ಷಣೆಗೋಸ್ಕರ ಇರ್ತಕ್ಕಂಥ ಆಯುಧಗಳಾಗಿದ್ದಾವೆ. ನೀವು ಪೂಜಿಸಬಹುದು, ಪ್ರಾರ್ಥಿಸಬಹುದು, ಆರಾಧಿಸಲೂಬಹುದು. ಅದರ ತತ್ವಗಳಿಗೆ ಸಂಬಂಧಪಟ್ಟಂತೆ ಅನುಗ್ರಹವನ್ನ ಪಡೆಯಲು ಈಗಿನ ಕಾಲಕ್ಕೂ ಪ್ರಸ್ತುತ ಇದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಯಾರಿಗಾದ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಅದನ್ನ ಸ್ಮೆತುಗಳು ಮನೆಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡ್ಬೋದು. ಹಾಗೆಯೇ ಆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೇಲಿ ಅಂಗಡಿ ಮುಂಗಟ್ಟು ವ್ಯವಸ್ಥೆ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ಹಸ್ತ ಸಾಮುದ್ರಿಕ, ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರದಂತಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದೆ ಅಂತ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ್ಪೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ಬಿಟ್ಟು ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧ್ಯಾನಾಭ್ಯಾಸ ಬೆಳಗ್ಗೆ ಸಾಯಂಕಾಲ ಅವಶ್ಯವಾಗಿ ಧ್ಯಾನಾಭ್ಯಾಸ ಮಾಡ್ತಕ್ಕಂಥದ್ದು ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧ್ಯಾನಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಸೂಕ್ತ ಸಮಯ, ವೇಳೆ ಇತ್ಯಾದಿಗಳನ್ನು ತಿಳಿಸ್ತೀನಿ ಅಂತ ಹೇಳಿದ್ದೆ. ಆ ಸಂದರ್ಭ, ಆ ಅನುಕೂಲದ ಸಂದರ್ಭ ನಾನು ನಿಮಗೆ ತಿಳಿಸ್ತೇನೆ.